ನನಗಂತೂ ಮೈಯ ಉರಿತೈತ್ರಿ, ತಿಂದಿದ್ದಲ್ಲ ಉಂಡಿದ್ದಲ್ಲ.
ಆ ಆಫೀಸ್ ಅಲ್ಲಿ ಇತ್ತಂದ್ರೆ ಅದು ಗುರುಸತೆ. ಸರಿ ಸರಿ ಬಾ. ಮತ್ತೆ ನಾ ರೊಟ್ಟಿ ಕೇಳಿದ್ರಂತ, ಹಾಗಾಗಿ
ಸುಮ್ಕೊಂಡು ಮಾಡಿದ್ರೆ ಮಾಡಿದ್ರೆ ಈಗ.
ಗಿಡಗಳನ್ನ ಇಲ್ಲಿಟ್ರೆ ಚಂದ ರೀ, ಚಂದ ಕಾಣತೈತಿ. ಹೋಗಲ್ಲ ನಿಸ್ಕೊಂಬ, ಹೋಗಲ್ಲಿ ಇಟ್ಟು ಬಂದೆ ಅಲ್ಲ ಅಂತ.
ವಾ.
ಕಲ್ಲಂಗಡಿ ಫೇಕ್ ಡಾಕ್ಯುಮೆಂಟ್ ತೋರಿಸಿರ್ಬೋದು, ID card ಅವೆಲ್ಲ. ಇನ್ನು ಈ ಬಿಸಿಲಿಗೆ ಜಗ್ಗು ಬಾಡ್ತಾವ ಗಿಡ, ಸಿಗ್ಬೇಕು ಅವರು. ಅದ್ರ ಗದಗದಾಗ ಎಲ್ಲೂ ನಾನು ಈ ವಿಷಯನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಂತ ಅವ್ರ ಮನೆ ಓಪ್ನಿಂಗ್. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರ್ರಿ, ಇವತ್ತಿನ ಲಾಗು ಈಗ ಚಾಲು ಮಾಡಕತ್ತೀನಿ. ಟೈಮ್ ಆಗೈತಿ 8:15. ಈ ಟೈಮ್ನಾಗ ನಾನು ಇದೊಂಥರ ಎಷ್ಟು ಭಾಳ ಎಮರ್ಜೆನ್ಸಿ ಟೈಮ್ ಇದು. ಅರ್ಜೆಂಟ್ ಅರ್ಜೆಂಟ್ ಒಳಗೆ ಮನ್ವಿತ ಬಸ್ ಹಚ್ಚೋ ಟೈಮು. ಆದ್ರೆ ಇವತ್ತಿನ್ನೂ ಬಂದಿಲ್ಲ. ನನಗೆ ರೆಡಿ ಮಾಡಿ ಬಿಟ್ಟಿನಿ, ಅಲ್ಲಿ ತೊಗೊಂಡು ನಾನು ಹೊರಗಡೆ ಬಸ್ ಬರೋದು ಕಾಯಕತ್ತೀವಿ ಅಷ್ಟೇ. ಬರ್ರಿ, ಇವತ್ತಿನ ಲಾಗ್ ಈಗ ಚಾಲು ಮಾಡ್ಕೊಳಕತ್ತೀನಿ. ಏನೆಲ್ಲ ಇರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡ್ತಾರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಈಗ ಮನ್ವಿತಿಗೆ ಬಾಕ್ಸಿಗೆ ಅದೆಲ್ಲ ಮಾಡೀನಿ. ಬೆಳಗ್ಗಿಂದು ಏನೇ ಯಾವುದೇ ಕ್ಲಿಪ್ಪಿಂಗ್ ಹಿಡಿಯೋಕೆ ಹೋಗಿಲ್ಲ. ಇನ್ನು ಮುಂದೆ ಸ್ಟಾರ್ಟ್ ಮಾಡೋಣ ಅಂತ ಏನೇನೆಲ್ಲ ಮಾಡ್ತೀನಿ, ಇವತ್ತು ದಿನ ಹೆಂಗೆ ಹೋಗುತ್ತೆ ಅಂತ ಶೇರ್ ಮಾಡ್ಕೋತೀನಿ. ಏನಪ್ಪ ಅಂದರೆ ಇನ್ನೊಂದು ಪೂಜೆ ಮಾಡ್ಬೇಕ್ರಿ. ಇವತ್ತು ಗುರುವಾರ, ಹಂಗಾಗಿ ಈಗ ಮಾಡಿದ್ರೆ ಸುಮ್ಮನೆ ಅವಸರ ಅವಸರ ಮಾಡೋಕೆ ಇಷ್ಟ ಆಗೋದಿಲ್ಲ. ನಿಧಾನಕ್ಕೆಲ್ಲ ಸಮಾಧಾನದಿಂದ ಶಾಂತಿಯಿಂದ ಮಾಡೋಕೆ ಚಲೋ. ಹಾಗಾಗಿ ವೇಟ್ ಮಾಡಾಕತ್ತೇನೆ ರೀ. ಮನ್ವಿತಿಗೆ ಸ್ಕೂಲ್ ಕಳ್ಸಿದ ಮೇಲೆ ಬಂದು ಪೂಜೆ ಮಾಡಬೇಕು. ಸ್ವಲ್ಪ ಒಂದು ಅರ್ಧ ತಾಸು, ಒಂದು 20, ಹಾಂ, ಒಂದು 20 ನಿಮಿಷ ಬೇಕು ರೀ ಪೂಜೆ ಮಾಡಕ್ಕೆ ನಂಗೆ. ಏನಿಲ್ಲ ಅಂದ್ರೆ ಒಂದು 20 ನಿಮಿಷ ಬೇಗ ರೆಡಿ ಮಾಡಿದ್ರೆ ಇದೆಲ್ಲ ಆಗಿದ್ರೆ ಮಾಡ್ಕೋತಿದ್ದೆ ಪೂಜೆ, ಇಷ್ಟರೊಳಗೆ ಮುಗಿದ್ಬಿಡ್ತಿತ್ತು. ಆದ್ರೆ ಇನ್ನೇನು ಬರೋ ಹೊತ್ತು ಇನ್ನೊಂದು 5 ನಿಮಿಷ ಬಂದುಬಿಡ್ತೈತಿ. ಸುಮ್ಮನೆ ಅರ್ಧಂಬರ್ಧ ಆಗತ್ತೆ ಪೂಜೆ. ಹಂಗಾಗಿ ಇದು ಯಜಮಾನ್ರು ಹಾಕಿದ್ರು ನೋಡ್ರಿ, ಹೊಸದು ಇತ್ತಿದು. ಈ ಮನೆ ಓಪ್ನಿಂಗ್ ಹಾಕೋ ಮುಂಚೆ ತಂದಿಟ್ಕೊಂಡಿದ್ವಿ, ಹಾಕಿದ್ದಿಲ್ಲ. ಈ ಕೀ ಹಾಕಕ್ಕೆ ಎಲ್ಲಿ ಬೇಕಲ್ಲಿ ಇಡೋದಾದ ಹಾಕತ್ತಿದ್ದು, ಕಳ್ಯಾಕತ್ತಿದ್ದು. ಹಾಗಾಗಿ ನೀನು ಇದನ್ನ ಹಾಕಿದ್ರೆ ಚಂದ ಕಾಣತೈತೆ ನೋಡ್ರಿ. ಏ ರೋಡಿಗೆ ಹೋಗ್ರಿ ಇಬ್ರು. ನಮ್ಮ ಗಿಡಗಳಿಗೆ ನೀರು ಹಾಕಿಲ್ರಿ. ಇವಾಗ ಈಗ ನೀರು ಹಾಕ್ಬೇಕು, ಪೂಜೆ ಮಾಡ್ಬೇಕು, ನೀರು ಹಾಕ್ಬೇಕು. ಟೇಬಲ್ ರಜೆ ಒಣಗಿತ್ತು, ಮತ್ತು ಚಿಕ್ಕಾಗತ್ತೈತೆ ನೋಡ್ರಿ ತಾನ. ಇದು ಬಟ್ಲು ಚಂದ ಬಿಟ್ಟೈತಿ. ಇದ್ರಾಗ ರೋಸ್ ಬಂದು ಇಲ್ಲೇ ಕೂಡೈತಿ. ಇದ್ರಾಗ ಇದು ಎಲ್ಲ ಒಣಗಿ ವಾಪಸ್ ಹೊಳ್ಳಿ ಚಿಗುತ್ತೈತೆ ಚಂದಾಗಿ. ಇನ್ನು ಹೂ ಬಿಡಕ್ಕೆ ಚಾಲು ಮಾಡ್ತೈತೆ ಅದನ್ನು. ಬಂತಾ? ಹಾಂ ಸರಿ ನಡಿ. ಈಗ ನೋಡ್ರಿ, ಮನೆಗೆ ಬಸ್ ಹತ್ತಿಸ್ ಬಂದೆ. ಅಷ್ಟನ್ನು ಪಾಟ್ಸ ಕೆಳಗಡೆ ಕೊಟ್ಟೆ ನೀರು ಹಾಕಂತೇಳಿ. ಈ ಬೇಸಿಗೆ ಕಾಲ ರೀ ಇನ್ನು ಈ ಬಿಸಿಲಿಗೆ ಜಗ್ಗು ಬಾಡ್ತಾವೆ ಗಿಡ. ಹಾಗಾಗಿ ಅದು ಮುಂಜಾನೆ ಇಲ್ಲ ಸಂಜೆ ಹಾಕ್ಬೇಕಂತಾರೆ, ಬಿಸ್ಲಾಗ ಹಾಕ್ಬಾರ್ದಂತ ಗಿಡಗಳಿಗೆ ನೀರು. ಹಾಗಾಗಿ ಈಗ ನೆನಪಾಯ್ತು, ಇಲ್ಲಾಂದ್ರೆ ಮತ್ತೆ ಮತ್ತೆ ಮರ್ತು ಬಿಡ್ತೀನಿ ನಾ ಯಾವುದೋ ಕೆಲ್ಸದಾಗ. ಆ ಕಡೆ ಹಾಕು. ಅದು ನಿಂಬೆ ಬೀಜ ಹಾಕಿದ್ರು ಇವರು, ನಿಂಬೆ ಹಣ್ಣಿನ. ಅವು ಹುಟ್ಕೊಂಡ್ಬಿಟ್ಟವು ಅಲ್ಲೇ. ಅವು ದೊಡ್ಡ ಜಾಗ ಬೇಕು ಅವಕ್ಕೆ. ಎಷ್ಟು ಚಂದ ಹುಟ್ಟ್ಯಾರ ಗುತ್ತಾಗಿ, ಅಷ್ಟೇ ಎಷ್ಟು ಬೀಜ ಹಾಕ್ಯಾರ ಅಷ್ಟು.
ಏನು ಮಾಡೋಕ್ಕಾಗಲ್ಲ ಅಷ್ಟೇ, ಬೇರೆ ಏನಾರು ತಂದು ಹಚ್ತೀವಿ ಅದ್ರೊಳಗೆ. ಇದು ಅಮೃತ ಬಳ್ಳಿ ಚಂದ ಸಿಗಾಕತೈತಿ. ಹಾಕು ಬಾಪಜ್ಜಿ ಇದಕ್ಕೆ. 1 ಕಿಲೋ ಯಾಕೆ ಮೂರಕ್ಕೆ ಹಾಕಿದೇನಾ? ಹಾಂ, ಇದಕ್ಕೆ ಹಾಕಿ.
ಮಮ್ಮಿ, ಇಲ್ಲಿ ನೋಡಿ.
ಹ್ಞೂ. ಹ್ಞೂ, ಇದಕ್ಕೆ ಹಾಕಿ. ಕಲರೇ ಚೇಂಜ್ ಆಗ್ಬಿಟ್ಟೈತ್ರಿ. ಒಂದು ಚಲೋ ಐತಿ, ಇದೊಂದು ಹಿಂಗೆ ಐತಿ. ಅಲೋವೇರಾ ಅದು ಚಲೋ ಐತಿ ಹಸುರಾಗಿ. ಹಾಕಿನ ಸ್ವಲ್ಪ ಹಾಕಿದಕ್ಕ, ಹಾಕಿನ ಸ್ವಲ್ಪ ಹಾಕು, ಭಾಳ ಹಾಕೋದಕ್ಕೆ. ಬಿಡು ಬಿಡು ಬಿಡು, ಮಣ್ಣು ಮತ್ತೆ ಹೊರಗೆ ಬರ್ತೈತೆ, ಸಾಕು. ಅವಕ್ಕೆ ಹಾಕು ಎರಡಕ್ಕೆ, ಎರಡು ತುಳಸಿ ಗಿಡಕ್ಕೆ ಹಾಕು, ಇದಕ್ಕೆ ಹಾಕು ಬಾ ರೋಸ್. ಹ್ಞೂ ಬಿಡು ಸಾಕು, ತುಳಸಿ ಗಿಡಕ್ಕೆ ಹಾಕು. ಇದು ಎಲ್ಲ ಮುರಿದು ವಾಪಸ್ ಎಲ್ಲ ಸ್ವಚ್ಛ ಮಾಡಿದ್ದಕ್ಕೆ ಚಂದ ಸಿಗತೈತೆ ನೋಡ್ರಿ. ಗೊತ್ತೈತಿ ಎಲ್ಲ ಹೆಂಗೆ ಬೇಕು ಹಂಗೆ ಹೋಗ್ಬಿಟ್ಟಿತ್ತು ಅದು. ಹಾಕು, ಬೇಗ ಬೇಗ ಹಾಕು, ಅಷ್ಟೊತ್ತು ಯಾಕೆ ಮಾಡ್ತಿ? ಆ ಅಜ್ಜಿ ಬಂದೈತ್ರಿ. ಮತ್ತು ಮಮ್ಮಿ ಅಜ್ಜಿ ಪಶ ಕೊಟ್ಟು ಬರ್ತೀನಂತೆ ಒಮ್ಮೆ ಬಂದ, ಒಮ್ಮೆ ಪಶ ಕೊಟ್ಟು ಬಂದ. ಅವ್ರೇನೋ ರೊಟ್ಟಿ ಕೇಳಿದ್ರಂತ, ಹಾಗಾಗಿ ಹೊಳ್ಳಿ ರೊಟ್ಟಿ ಪಲ್ಯ ಹಚ್ಚಿ ಕೊಟ್ರಿ, ಕೊಟ್ಟು ಬಂದ. ಏನಂದ್ರ ಅಜ್ಜಿ?
ಹಾ, ಹತ್ತಿತ್ತಲ್ಲ.
ರೊಟ್ಟಿ ಕೊಡ ಅಂದ್ರ? ಸರಿ, ಹಾಂ.
ರೊಟ್ಟಿ ಅಂತ.
ರೊಟ್ಟಿ ಕೊಟ್ಟ್ಯಾ? ಹ್ಞೂ ಸರಿ ಬಾ. ಬಿಸಿಲು ನೋಡ್ರಿ, ಕಾಲು ಇಲ್ಲಿ ನಿಲ್ಲಿಸ್ಕೊಡವಲ್ಲ ಹಂಗೈತಿ. ನೀರು ಹರಿಯದ ಹರಿಯದ ಒಂದು ತಿಂಗ್ಳಾಕ್ ಬಂತು ನಮ್ಮ ಮನೆ ಮುಂದೆ ಬೋರ್ ನೀರು, ಅದು ಭೂಮಿ ನೀರು. ಕಾಲು ಬೆಂಕಿ ಬೆಂಕಿ ಕಾಲು. ಸರಿ ಸರಿ ಬಾ, ಮತ್ತೆ ಕೆಲ ನೀನೇನು ಕಾಲು ಸುಡಲ್ಲ ನಿಂಗೆ.
ಅದು ನಂದೇನು ಅಲ್ಲಲ್ಲ.
ಸ್ನೇಹಿತರೆ ಬರ್ರಿ, ಮತ್ತೆ ಈಗ ವ್ಲಾಗ್ನ ಕಂಟಿನ್ಯೂ ಮಾಡಕತ್ತೀನಿ. ಏನಪ್ಪ ಅಂದ್ರೆ ಮಧ್ಯಾಹ್ನ ಅಡುಗೆಗೆ ಬೇಳೆ ಕುದಿಸಿತೀನಿ ರೀ, ಹೆಸರು ಬೇಳೆ. ನಂಗೆ ಪಿತ್ತ ಆಗತೈತಿ, ಮತ್ತು ಎದೆ ಉರಿಯೋದು ಅದೆಲ್ಲ ಮತ್ತೆ ಚಲೋ ಐತಿ. ಈಗ ಒಂದು ಊರಾಗ ಸ್ವಲ್ಪ ದಿನದಿಂದ ಚಹಾ ಕುಡ್ದೆ, ಮೇಲೆ ಮೇಲೆ ಪತ್ತೆನ ಬಿಟ್ಬಿಟ್ಟೈತೆ.
ಮಮ್ಮಿ, ಮಮ್ಮಿ, ಯಾವ ಭಾಳ ಅಂತಂತು.
ಓಪ. ಹೌದು, ಕಾಲು ಸುಡ್ತಾವ ಮತ್ತೆ.
ಅದಕ್ಕೆ ನಾನಂದ ವಾರ್ ಬಂದ್ಬಿಟ್ಟೆ.
ಇವ್ನಿಗೆ ಜಳಕ ಮಾಡಿಸಿ ಕರ್ಕೊಂಬಂದೀನಿ ರೀ. ಈಗ ಈ ಪೂಜೆ ಎಲ್ಲ ಆಗೈತಿ. ಅದೇ ಪತ್ತೆನ ಬಿಟ್ಬಿಟ್ಟೆ ನಾವು ಊರಾಗ. ಹಾಗೆ ಇಲ್ಲಿ ಬಂದು 2-3 ದಿನ ಆದರೂ ಕೂಡ ಇಲ್ಲಿ ಹಂಗೆ ಚಹಾ ಕುಡಿಯಾಕತ್ತಿದೆ. ಅದು ಸಡನ್ನಾಗಿ ಮತ್ತೆ ಚಾಲು ಆಯ್ತು, ಜಾಸ್ತಿ ಎದೆ ಉರಿಯೋದು, ಒಂಥರ ಕಫ ಆದಂಗಾಗಿ ತಲೆ ಸುತ್ತದೆಲ್ಲ ಬರತೈತಿ. ಹಾಗಾಗಿ ತೊಗರಿಬೇಳೆ ಬೇಡ ಅಂತ ಹೇಳಿದ್ರು ಅವತ್ತು ಡಾಕ್ಟ್ರ್ ಆ ಸರಿ ತೋರಿಸ್ದಾಗ. ಹಾಗಾಗಿ ಹೆಸರು ಬೇಳೆದು ಹಾಕೀನಿ. ನಮ್ಮ ಮನೆ ಪೂಜೆ ದೇವ್ರ ಕಟ್ಟೆ ಎಲ್ಲ ತುಂಬಿಟ್ಟೈತ್ರಿ. ಎಲ್ಲಿ ಹೋಗಿ ದೇವಸ್ಥಾನಕ್ಕೆ ಆ ದೇವಸ್ಥಾನದಿಂದ ಒಂದೊಂದು ಫೋಟೋ ತರೋದು ತುಂಬಿಸ್ಬಿಟ್ಟು ನಾವು.
ಒಂದೊಂದು ಫೋಟೋ ಇಟ್ಕೊಂಡು ಪೂಜೆ ಮಾಡೋದು ಚಂದ ಅದು. ನಾವು ಎಲ್ಲ ದೇವ್ರನ್ನ ತಂದಿಟ್ಟು ಬಿಡ್ತೀವಿ.
ಮಮ್ಮಿ ಮಮ್ಮಿ, ಒಂದು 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 ಜೇಜಿ ಜಾತಿಯಿಂದ ಒಂದು ಒಂದು ತಂದಿಲ್ಲ, ಒಂದು ಒಂದು ಜೇಜಿಂದ ಜಾತಿಯಿಂದ ಇದು ಒಂದು ಇಲ್ಲಿ ತಂದಿಲ್ಲದು.
ಹಾಂ, ತಂದಿಡೋದು. ಹಂಗಾಗಿ ತುಂಬಿಸ್ಬಿಡ್ತೀನಿ ರೀ ಅವನ್ನ. ಪೂಜೆ ಮಾಡೋಕೆ ಇನ್ನೂ ತಡ ಆಕಂತ ಹೋಗುತ್ತೆ. ಅಷ್ಟು ಫೋಟೋಗಳನ್ನ ತೊಳೆದು ಅರ್ಶಿನ ಕುಂಕುಮ ಹಚ್ಚಿ ಎಲ್ಲನೂ, ಮತ್ತು ಅದ್ರಾಗ ಪುಟ್ಟ ಪುಟ್ಟ ಬೇರೆ ಬೇರೆ ಎಲ್ಲ ಇರ್ತಾವಲ್ಲ, ನಾವು ಎಷ್ಟು ತಂದು ಇಟ್ಕೋತೀವಿ ಅಷ್ಟು ಜಾಸ್ತಿ ಹೊತ್ತಾಗತ್ತೆ ಪೂಜೆ. ಹಾಗಾಗಿ ನನಗೆ ಒಂದು 20 ನಿಮಿಷ ಆದರೂ ಬೇಕು ರೀ ಪೂಜೆ ಮಾಡೋಕೆ. ಹಾಗಾಗಿ ಈಗ ಇದನ್ನ ಸಾರು ಮಾಡ್ತೀನಿ ರೀ. ಸಾರು ಮಾಡಿ ರಾತ್ರಿ ಮಾಡಿರೋ ನೋಡ್ರಿ ಚೌಳಿಕಾಯಿ ಪಲ್ಯ ಉಳ್ದೈತೆ ಸ್ವಲ್ಪ, ನಾ ಆಗಲ್ಲ ಉಂಡೀನಿ. ರೊಟ್ಟಿ ಅದಾವು. ಇದಕ್ಕೆ ಬಿಸಿ ಸಾರು ಆದ್ರೆ ಭಾರಿ ರುಚಿ ಆಗುತ್ತೆ ಇದು. ಹಿಂಗೆ ಮುಚ್ಚಿಟ್ರೆ ಅವು ಬುಳ್ಸ್ಕೊಂಡಂಗೆ ಆಗತ್ತೆ ರೀ. ಹಂಗೆ ಓಪನ್ ಮಾಡಿಟ್ಟೀನಿ. ಪಲ್ಯ ಮುಚ್ಚಿರ್ತೀನಿ, ರೊಟ್ಟಿ ಹಂಗೆ ಇಟ್ಟಿದ್ದೆ. ಈಗ ಬರೀ ಈಗ ಇನ್ನೊಂದೇನು, ಏ ಹಂಗೆ ಮಾಡ್ಬೇಡ, ನೀರು ಚೆಲ್ತಾವೆ. ಟೈಮು 12:45 ಆಗತೈತೆ ರೀ. ಈಗ ನೋಡ್ರಿ ಅಷ್ಟು ಬಾಂಡೆ ಇಟ್ಟೀನಿ, ಬಟ್ಟೆ ಅದು ಒಗಿಬೇಕು, ಬಿಸಿಲು ಬೇರೆ ಐತಿ.
ಮಮ್ಮಿ, ಇಲ್ಲಿ ಬಾಯಿಲ್ಲ ಯಾಕೆ?
ಯಪ್ಪ ಒಲ್ಲೆಪ್ಪ, ಕಾಲು ಸುಡ್ತಾವೆ ನೋಡಲಿ. ಅವಿಷ್ಟು ಬಾಂಡೆ ತಿಕ್ಕೊಂಡು ಬಟ್ಟೆ ಒಗೆದು ಹೋಗಿ ಅನ್ನಕ್ಕಿಟ್ಟು ಬಂದು ಬಟ್ಟೆ ಒಗೆದು ಬಾಂಡೆ ತಿಕ್ಕೊಂಡು ಹೋಗ್ತೀನಿ ರೀ. ಅಂದ್ರೆ ಅನ್ನ ಈ ಕಡೆ ಅಡುಗೆ ಆಗಿರ್ತೈತಿ, ಹೋಗಿ ಲಾಸ್ಟಿಗೆ ಸಾರು ಒಗ್ಗರಣೆ ಕೊಡ್ತೀನಿ. ಇವು ಕೆಲಸನೂ ಮುಗಿತಾವೆ. 2 ಗಂಟೆ ಅನ್ನತ್ಲೆ ಎಲ್ಲ ಮುಗಿತೈತೆ ಕೆಲಸ. ಗಿಡಗಳನ್ನ ಇಲ್ಲಿಟ್ರೆ ಚಂದ ರೀ, ಚಂದ ಕಾಣತೈತಿ ಇಲ್ಲಿಟ್ಟಿದ್ದಕ್ಕೆ. ನಿಮ್ಗೆ ಹೆಂಗೆ ಅನ್ಸುತ್ತೆ ಕಮೆಂಟ್ ಮಾಡಿರಿ. ಕಂಪೌಂಡ್ ಮೇಲೆ ಇರೋದು ಬೇಷ, ಇಲ್ಲೇ ಬೇಕು ಚಲೋ ಅದ ಅಂತ. ಇಲ್ಲ ನಂಗೆ ಇಲ್ಲಿ ಚಂದ ಅನ್ಸಾಕತೈತಿ, ಇಲ್ಲೇ ಬೇಷಲ್ಲ ಅಮ್ಮ, ನಮ್ಮ ತನುಗೆ ಇಲ್ಲೇ ಬೇಷ್ ಅಂತ್ರಿ.
ಮಮ್ಮಿ, ಇಲ್ಲ ಬೇಸಿ. ಮಮ್ಮಿ,
ಹಾಂ
ಒಂದು ಒಂದು ಇದು ಇಲ್ಲಿ ಇಲ್ಲಿ ಮೇಲೆ ಇಲ್ಲೇ ಬೇಕಿಲ್ಲ ಒಂದು.
ಅಪ್ಪ ಬಿಸಿಲು ಹೆಂಗೆ ಚಲೋ ಐತಿ ಗೊತ್ತ್ರಿ. ಇನ್ನು ಈಗ ಈ ಥರ ಬಿತ್ತಪ್ಪ ಕಾಲು ಸುಡ್ತಾವೆ. ಇನ್ನು ಸ್ಟಾರ್ಟಿಂಗ ಈ ಪರಿ ಐತೆ ಅಂದ್ರೆ ಇನ್ನು ಹೆಂಗಪ್ಪ ಅನ್ಸ್ಬಿಡ್ತೈತಿ ಬಿಸಿಲು ಬ್ಯಾಸಿಗೆ ಬಂತಂದ್ರೆ. ಅದ್ರಾಗ ನಾವು ಗುಡ್ಡದಾಗ ಅದೀವಿ ರೀ, ಗುಡ್ಡ ಅಲ್ಲ ಪೂರ್ತಿ ಹೈಟ್ ಅದೀವಲ್ಲ ನಾವು, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸೆಕೆ ಆಗತ್ತೆ. ನೋಡ್ಬೇಕು, ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕು. ಈಗ ಸ್ನೇಹಿತರೆ ಈ ಕಡೆ ಅನ್ನಕ್ಕೆ ಇಟ್ಟೀನಿ ರೀ, ಈ ಕಡೆಗೆ ಸಾರಿಗೆ ಎಲ್ಲ ಹಾಕಿಟ್ಟೀನಿ. ಈಗ ಒಗ್ಗರಣೆ ಕೊಡೋಕೆ ಒಗ್ಗರಣೆ ಬಾಣಲೆ ಇಟ್ಟೀನಿ. ನಡುವಿನ ಒಲೆ ಮೇಲೆ ಸಾಸ್ವೆ, ಜೀರಿಗೆ, ಇದು ಈಗ ಕುದಿ ಬಿಡಾಕತೈತಿ ಸಾರು. ಈಗ ಇದಕ್ಕೆ ಸ್ವಲ್ಪ ಹಿಂಗೆ ತೊಗೋತೀನಿ ರೀ. ಬೆಳ್ಳುಳ್ಳಿ ಇದ್ರಾಗ ಹಾಕಿ ಕುದಿಸಿನ ಬ್ಯಾಳ್ಯಾಗ, ಹಾಗಾಗಿ ಒಗ್ಗರಣೆಗೆ ಒಂದು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿನಿ ರೀ ಸಣ್ಣದು. ಹಿಂಗೆ ಹಾಕ್ತೇನೆ ಇದಕ್ಕೀಗ. ಕರಿಬೇವು ಕೊತ್ತಂಬರಿ ಈಗ ತರ್ತಾರೆ ಏನೋ ಅವ್ರು, ಇವತ್ತು ಗುರುವಾರ ಮಾರ್ಕೆಟ್ ಮಾಡ್ಕೊಂಬರ್ತಾರೆ ಏನೋ. ಸದ್ಯಕ್ಕೆ ಇರೋದ್ರೊಳಗೆ ಎಲ್ಲ ಅಡುಗೆ ಮಾಡಿ ಅಂತ ಇಟ್ಟಿರ್ತೀನಿ ರೀ. ಮತ್ತು ಅವ್ರು ಬಂದ್ಮೇಲೆ ಮಾಡೋದಂತ ತಡ ಆಗತ್ತೆ ಇನ್ನು. ಈಗ ಸ್ವಲ್ಪ ಹಿಂಗೆ ಹಾಕೋಣ.
ಡಬಗ್ಗನ್ ಬಿದ್ದುಬಿಡ್ತೈತಿ. ಸಾಕು. ಅದಕ್ಕೊಂದು ಸಣ್ಣ ಸ್ಪೂನ್ ಇಡೋಕ್ಕಾಗಲ್ರಿ ನಂಗೆ. ನೋಡೋಣ ಈ ಒಲಿನ. ಇದು ಭಾಳ ಹುಷಾರ್ಲೆ ಯೂಸ್ ಮಾಡ್ಬೇಕು ಈ ಒಲೆ ಮಾತ್ರ. ಸಣ್ಣ ಇಟ್ರೆ ಪಗ್ಗನ ಆರ್ಬಿಡ್ತೈತಿ. ಈಗ ನೋಡ್ರಿ ಟೈಮು 5:45 ಆಗಕ್ಕೆ ಬಂದೈತಿ. ಮಧ್ಯಾಹ್ನ ಹಂಗೆ ಊಟ ಮಾಡಿಕೊಂಡು ಹಂಗೆ ಮತ್ತು ಬೇರೆ ಬೇರೆ ಕೆಲಸ ಇದ್ದದ್ದು ಮಾಡ್ಕೊ ಕೂತ್ಕೊಂಡೆ. ಇನ್ನು ನಮ್ಮ ಮನ್ವಿತ್ ಬಂದು ದಿನ ಬಂದು ನಿದ್ದೆ ಅಂತಲೇ ಬರ್ತಾನೆ ರೀ ಸ್ಕೂಲಿಂದ ಬರತ್ಲೆ. ಇವತ್ತು ನಮ್ಮ ಮಕ್ಕೋತೀನಿ ಅಂದ, ಬೈದು ಎಬ್ಬಿಸ್ಕೊಂಡೆ ನಾನು, ಮಕ್ಕೊಳಕ್ಕೆ ಬಿಡಲಿಲ್ಲ.
ಸರಿ ಕಾಲ್ತು.
ಹಾಂ ಸರಿ, ನಾನು ಊಟ ಮಾಡಿಸಿದೆ. ಊಟ ಮಾಡಿ ಈಗ ಆಟ ಆಡಕತ್ತಾರೆ. ನಂದು ಸಂಜೆ ಕೆಲಸ ಎಲ್ಲ ಮುಗೀತು. ಕಸ ಇಷ್ಟು ಒಳಗಿಂದ ಹೊರಗೆ ಕಸ ಹುಡ್ಕೊಂಬಂದು ನೀರು ಹಾಕಿ ಅಂಗ್ಳಕ್ಕೆ. ಇಷ್ಟ ಇಷ್ಟ ಬಾಂಡೆ ಅದಾವ ರೀ, ಒಂದು ಭಾಳ ಇಲ್ಲ. ಹಾಂ, ಇನ್ನೊಂದು ವಿಷಯ ನಡೀತ್ರಿ. ಈಗ ಮಧ್ಯಾಹ್ನ ಮಲ್ಕೊಂಡಿದ್ವಿ, ಆವಾಗ ಗೌಡ್ರಮ್ಮ ಬಂದಿದ್ದರು. ಬಂದು ಇವರಿಗೆ ಇದು ಯಲ್ಲಮ್ಮ ಗುಡಕ್ಕೆ ಹೋಗಿದ್ರಂತ್ರಿ. ಇನ್ನಿಗೆ ಸರಿರಪ್ಪ, ಇಬ್ಬರು ಆ ಕಡೆ ಹೋರಿ. ಹಾಂ, ಕೂತಾರ ಅಲ್ಲಿ ಕೂತಂಬಿಡ್ರಿ.
ಮಮ್ಮಿ ಏನಾಯ್ತು? ಮ್ಯಾಜಿಕ್ ಮಾಡ್ಬೋದು.
ಹ್ಞೂ, ಯಲ್ಲಮ್ಮ ಗುಡ್ಡಕ್ಕೆ ಹೋಗಿದ್ರಂತ್ರಿ.
ಮಮ್ಮಿ ಇದ ಕಲ್ಲದು.
ಹ್ಞೂ, ಬರುವಾಗ ಬಂದು ನಮ್ದೊಂದು ಬಾಕ್ಸ್ ಇತ್ತು ಅವ್ರ ಮನ್ಯಾಗ, ಅದ್ರಾಗ ಪಳಾರ ಹಾಕ್ಕೊಂಡು ಇವ್ರಿಬ್ಬರಿಗೆ ಒಂದೊಂದು ಚೆಂಡು ತೊಗೊಂಬಂದಾರೆ. ಇದನ್ನು ಆಟ ಆಡಕ್ಕೆ ತೊಗೊಂಬಂದು ಕೊಟ್ಟೋದ್ರು.
ಮಮ್ಮಿ ಅಲ್ಲಿ ಹಿಂಗ ಆಡಲ್ಲ, ಹಿಂಗ ಆಡು ಮಮ್ಮಿ.
ಹ್ಞೂ, ಹಂಗೆ. ಓ
ಟಿವಿನ ಇಂಥವ ಅದಾವು.
ಹೌದು, ಹಾಗೆ ಇವನು ಕೊಟ್ಟು ಆಯಿತು. ಇನ್ನೊಂದು ಕೆಲ್ಸದ ಮೇಲೆ ಬಂದಿದ್ರು ಅವರು. ಏನಪ್ಪ ಅಂದ್ರೆ ತೋರಿಸ್ತೀನಿ ನಿಮಗೆ. ಅವ್ರದ್ದು ಮಗಳ ಮನೆ ಗೃಹ ಪ್ರವೇಶ ಆಮಂತ್ರಣ ಬಂದೈತೆ ನಮ್ಮ ಮನೆಗೆ, ಹೋಗ್ಬೇಕ್ರಿ. ಈ ಥರ ಐತಿ
ಏನದು ಏನದು?
ಮನೆ ನೋಡ್ರಿ, ಎಷ್ಟು ಚಂದ ಐತಿ ಮನೆ. ಅಪ್ಪಾಜಿ ಮೊನ್ನೆ ಬಂದಿದ್ರಲ್ಲ ಅವರು ಆಂಟಿ, ಅವ್ರ ಮನೆ ಓಪ್ನಿಂಗ್ ಅಜ್ಜಿ ಕರ್ಕೊಂಬಂದಿದ್ರಲ್ಲ ಅವ್ರ ಮೊಮ್ಮಗಳನ್ನ, ಹಾಂ ಅವ್ರ ಮನೆ ಓಪ್ನಿಂಗ್ ಅದು, ಹೊಸ ಮನೆ.
ಯಾವಾಗ?
ಮಂಡೇ ಐತಿ ಇನ್ವಿಟೇಷನ್ ಕಾರ್ಡ್ ಅದು ಕೊಟ್ಟು ಹೋದರು ಬರ್ರಿ ಅಂತೇಳಿ.
ಯಾವ ಅವನ?
ಹಾಂ, ಮತ್ತು ಬರ್ರಿ ಅಂತೇಳಿ ಕರೆದಿದ್ದು, ಹೋಗೋಣ ಅಂತೇಳಿ. ನೋಡ್ಬೇಕ್ರಿ ಏನೇನಾಗುತ್ತಂತೆ ಗೊತ್ತಿಲ್ಲ, ಯಾರ್ಯಾರು ಹೋಗೋದು ಏನಂತೇಳಿ.
ಇಷ್ಟು ದೊಡ್ಡ ಮನೆಯ ಎಷ್ಟು ರೂಪಾಯಿ ಅಂತ?
ಹ್ಞೂ, ಎಷ್ಟು ರೂಪಾಯಿ ಅಂತ ಅವ್ರಿಗೆ ಗೊತ್ತಿರ್ತ, ನಮ್ಗೆ ಗೊತ್ತಿರ್ತದ.
ನಾನು ಕೊಟ್ಟಿನ 10 ಕೊಟ್ಟಿನ.
ಹೋಗಿಂದ ನೋಡು, ನೋಡಿಂದ ಕೇಳುವಂತೆ ಯಾರನ್ನ ಹೇಳ್ತಾರ ಅವ್ರು ನೀವು ತಾ. ಹಾಗಾಗಿ ಯಜಮಾನ್ರು ರೆಸ್ಟ್ ಮಾಡಕತ್ತಿದ್ರು, ಅವ್ರು ಬಂದಾಗ ಎಬ್ಬಿಸಿದೆ, ಹೇಳಿ ಹೋದರು ಅಮ್ಮ ಬರ್ರಿ ಅಂತೇಳಿ.
ಮಮ್ಮಿ ಜೈ ಜೈ ಜೈ.
ಅದೇ ದೃಷ್ಟಿಗೊಂಬೆ ಅದು ಹಾಕಿರ್ತಾರೆ ಹಂಗತ್ತೆ. ಇವ್ರು ಇಲ್ಲಿ ಆಟ ಆಡಕತ್ತಾರೆ, ಸ್ವಚ್ಛ ಮಾಡಿಕೊಟ್ಟೀನಿ, ಇಲ್ಲಿ ಆಡಾಕತ್ತಾರ. ಅಲ್ಲಿ ಬಿಡಲ್ಲ ನಾನು, ಇಲ್ಲಾಂದ್ರೆ ಅಲ್ಲಿ ಹಂಗೆ ಅಲ್ಲಿ ಹೋಗಿ ನಿಲ್ತಾರೆ ರೋಡ್ನಾಗ ಗಾಡಿಗೆ, ಗಾಡಿ ಹತ್ರ. ಹಾಗಾಗಿ ಇಲ್ಲೇ ಏ ಚಂದ ಆಡಕತ್ತೆ ನೋಡ, ಬಾಲ್ ಹಾಕೊಂಡದ್ರ. ಹ್ಞೂ ಹೋಗಿ.
ತಗೋ. ಮಮ್ಮಿ ಆ ಬಾಲ್ ತೋಟ ಮನ್ ಪೀಸ್ ಪೀಸ್ ಮಾಡ್ತೀವಿ ಮಣ್ಣು ಮಾಡ್ತೀವಿ.
ಹ್ಞೂ ಹ್ಞೂ ಸರಿ. ಹಾಗೆ ಈಗ ಇನ್ನೊಂದು ಲೈಟ್ ಒಂದು ಹಾಕ್ಕೊಂಡೀನಿ. ಬರ್ರಿ ಈಗ ಬಾಂಡೆನೇ ಇಷ್ಟು ತಿಕ್ಕೊಂಬಂದಿದ್ದೆ ಆಗಲ್ಲ ಮಧ್ಯಾಹ್ನದವು ಅಡುಗೆ ಅಂತೂ ರಾತ್ರಿದ ಅನ್ನ ಫುಲ್ ಐತ್ರಿ. ರೊಟ್ಟಿನ ಉಂಡ್ಬಿಟ್ರು. ರೊಟ್ಟಿ ಸಾರು, ರೊಟ್ಟಿ ಸಾರು, ರೊಟ್ಟಿ ಸಾರು. ನಮ್ಮ ಮನ್ಯಾಗ ರೊಟ್ಟಿ ರೊಟ್ಟಿ ಸಾರು ಐತಂದ್ರೆ ಅನ್ನನ ಬೇಡ ಆಗೈತಿ. ಫುಲ್ ಅಕ್ಕಿ ಅನ್ನ ಹಂಗೆ ಐತ್ರಿ, ಫುಲ್ ಐತಿ, ಸಾರು ಐತಿ. ಎಷ್ಟು ಹಾಕೊಂಡು ಅಡುಗೆ ಇಷ್ಟ ಬಿಡ್ತೀನಿ, ಬೇರೆ ಏನು ಮಾಡೋಕೆ ಹೋಗಲ್ಲ. ದೇವ್ರ ಮುಂದೆ ದೀಪ ಹಚ್ಚಿ ಮತ್ತೆ ಸಿಗ್ತೀನಿ ರೀ ನಿಮ್ಮ ಜೊತೆಗೆ. ಸ್ನೇಹಿತರೆ, ಈಗ ನೋಡ್ರಿ ಕರೆಕ್ಟ್ 6 ಗಂಟೆ ಆಯ್ತು. 6 ಗಂಟೆಗೆ ಹೆಚ್ಚು ಕೊಡ್ತೀನಿ ಅಂತ ಹೇಳಿದ್ದೆ ಇದನ್ನ ಕಲ್ಲಂಗಡಿ ಹಣ್ಣು ಅವ್ರಿಗೆ. ಅವ್ರ ಪಪ್ಪ ಫಸ್ಟ್ ಟೈಮ್ ಈಗ ಬ್ಯಾಸಿಗೆ ಚಾಲೂ ಆಗತೈತಿ ಆಗತೈತಿ, ಇದು ಮೊದಲೇ ಸಲ ತೊಗೊಂಬಂದ್ರು. ಮೊನ್ನೆಯಿಂದನೇ ಕೇಳಾಕ್ತಿದ್ರು ಅವರು ಕಲ್ಲಂಗಡಿ ಹಣ್ಣು ಅಂತೇಳಿ. ಇವತ್ತು ಗುರುವಾರ ಮಾರ್ಕೆಟ್ ತೊಗೊಂಬಂದಾರ. ಇದು ಇಷ್ಟನ್ನು ಸ್ವಲ್ಪ ಅದ್ರ ಟ್ರೇ ಸ್ವಚ್ಛ ಮಾಡ್ಕೋಬೇಕ್ರಿ ಎಲ್ಲ ತರಕಾರಿ ಹಾಕೋದನ್ನ. ಹಂಗಾಗಿ ಇನ್ನೂ ಹಂಗೆ ಉಳ್ಸೀನಿ ಇದ್ರಾಗ. ಅದನ್ನು ಕ್ಲೀನ್ ಮಾಡಿ ಇವನ್ನೆಲ್ಲನ ಅದಕ್ಕೆ ಹಾಕ್ಬೇಕ್ರಿ. ಫ್ಲವರ್ ತಂದಾರ. ನಮ್ಮ ಮನೆ ಮುಂದೆ ಗಾಡಿ ಸೌಂಡು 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 ಧ್ವನಿನೇ ಕೇಳಲ್ಲ ಒಂದೊಂದು ಸರಿ. ಫ್ಲವರು ಮದುವೆಯಾಗಿ 8-9 ವರ್ಷದಾಗ ಇದೊಂದು ತಿಂಗಳಿಂದ ಫೇವ್ರೇಟ್ ಆಗ್ಬಿಟ್ಟೈತ್ರಿ. ಈಗ ಒಂದು ತಿಂಗಳು ಅದು ಚಾಲೂ ಮಾಡಿ ನಾವು ತಿನ್ನಕತ್ತಿ.
ಬೋಟಿಲಿ
ನೋಡಿದ್ರೆ ಖುಷಿ ಆಗ್ಬಿಡ್ತೈತಿ, ಅಷ್ಟು ರುಚಿಗೆ ಇದ ಆಗ್ಬಿಟ್ಟೈತಿ.
ಮಮ್ಮಿ, ಅದು ಡ್ರೈ ಗೋಬಿ ಅಂತ ನಂಗಂತೂ ಭಾಳ ಇಷ್ಟ.
ಭಾಳ ಇಷ್ಟ. ನಂಗೆ ಗೊತ್ತು.
ಒಂದಾದ್ಮೇಲೆ ಒಂದು ತಿನ್ಕೊಂಡು ತಿನ್ಕೊಂತ ಅನ್ಸ್ಬಿಡು.
ಭಾರಿ ಆಗುತ್ತೆ ಡ್ರೈ ಗೋಬಿ. ನಾ ಸುಮಾರು ಸಲ ಮಾಡೀನಿ ರೀ ಈಗ ಅಲ್ಲೇ ಇದನ್ನ. ಗ್ರೇವಿನೂ ಚಲೋ ಆಗುತ್ತೆ ಇದ್ರದ್ದು. ಇದ್ರದ್ದು ಎಲ್ಲನೂ ರೆಸಿಪಿ ಚಲೋ ಆಕು.
ಮಮ್ಮಿ ಮಮ್ಮಿ, ನಾವು ಚೆನ್ನಾಗಿದ್ದಾವ ಮನೆ ದೇವಿಲ್ಲ.
ಓ ಈಗ ಕಲ್ಲಂಗಡಿ ಹಣ್ಣು ಅಂತೀವ್ರಿಗೆ. ಕಲ್ಲಂಗಡಿ ಕಟ್ ಮಾಡಿಕೊಡೋಣ. ಕಟ್ ಮಾಡಿ ಈಗ ದೀಪ ಹಚ್ಚಿದ್ದಾತು.
ಯಾ ಯಾ.
ಈಗ ಸ್ನ್ಯಾಕ್ಸಿಗೆ ಇದನ್ನ ಕೊಡ್ತೀವ್ರಿ. ಬಂತು ಬಂತು.
ತೋರ್ಸ್ಲಾರ. ವಾ.
ಕಲ್ಲಂಗಡಿ ಹಣ್ಣು ರೆಡಿಯಾರ ಮಾಡೋರಿಗೆ ತಡಿ.
ವಾವ್.
ಇದು ಡೌಟ್ ಎಳೆಯದೈತಿ, ಇದೇನು ಸ್ವೀಟ್ ಇದ್ದಂಗೆಲ್ಲ.
ಈಗ ಹಂಗ ಬರ್ಕೊಂತ ಈಗ.
ವಾ, ತಿನ್ಲೆ.
ಹ್ಞೂ ಅವಂಗಲ್ಲಿ ಫೋನ್ ಹಿಡ್ಕೊಳಕ್ಕೆ ಆಗೋಲ್ದು ಐತಿ, ಇತ್ತಾಗ ಎಳೆ ಆಗ್ತೈತಿ ಅವಂಗ.
ಮಮ್ಮಿ.
ಸ್ನೇಹಿತರೆ ನೋಡ್ರಿ, ಈಗ ರಾತ್ರಿ ಲಾಗ್ ಕಂಟಿನ್ಯೂ ಮಾಡಾಕತ್ತೀನಿ. ನಿನ್ನೆ ಸಿಸ್ಟರು ಒಬ್ಬರು ಕಮೆಂಟ್ ಹಾಕಿದ್ರು. ಅದನ್ನ ಅವರು ಹಾಕ್ತಾಯಿದ್ರು ಕೂಡ ನಾನು ಈ ವಿಷಯನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಂತೇಳಿ ಈ ಯೋಚನೆ ಅವರು ಕರೆಕ್ಟಾಗಿ ನಿನ್ನೆ ಅದ ಕೇಳಿದರು. ನೀವು ಈಗ ರೀಸೆಂಟಾಗಿ ಒಂದು ತಿಂಗಳು 2 ತಿಂಗಳಿಂದ ಒಂದು ವಿಡಿಯೋ ಮಾಡಿದ್ದೆ ನಾನು, ಸೈಟ್ ತೊಗೊಳಕತ್ತಿದ್ವಿ ಅಲ್ಲಿ ಮೋಸ ಆತು ಅಂತೇಳಿ.
ಅದ್ರ ಬಗ್ಗೆ ಏನಾಯ್ತು ರೀ, ಏನು ಸಿಕ್ರಾ, ಏನಾದರೂ ಮುಂದೆ ಏನು ಮಾಡ್ತೀರಿ, ಈ ಥರ ಎಲ್ಲ ಕಮೆಂಟ್ ಹಾಕಿದ್ರು ಒಬ್ಬರು ಸಿಸ್ಟರು. ಅದು ನೋಡಿರಿ, ನಾವು ನಂಬರ್ ಅದೆಲ್ಲ ಮಾಮೂಲಿ ಈಗ ಒಂದೇನೋ ವ್ಯವಹಾರ ನಡೆಸಿರ್ತಂದ್ರೆ ಕಾಂಟ್ಯಾಕ್ಟ್ ನಂಬರ್ ಇರ್ತಾವೆ, ಒಂದು ಬಿಟ್ಟು ಎರಡು ಮೂರು ಇರ್ತಾವೆ. ಅದು ಎಲ್ಲನ ಬೇಸಿಕ್ಕಾಗಿ ಏನೆಲ್ಲ ಮಾಡಬೇಕೋ ಅದೆಲ್ಲನೂ ಮಾಡೀವಿ. ಆದರೆ ಎಲ್ಲಿಯೂ ಅದು ಅವರು ನಮ್ಗೆ ಕೈಗೆ ಸಿಗ್ತಿಲ್ಲ, ಕಾಲಿಗೆ ಸಿಗವಲ್ರು. ಹಾಗಾಗಿ ಕಾಲ್ ಮಾಡಿ ಮಾಡಿ ಸಾಕಾತು, ಟ್ರೈ ಮಾಡಿ ಮಾಡಿ ಅವಂತೂ ಸ್ವಿಚ್ ಆಫೇ ಬಂದವು. ಅದು ಬಿಟ್ಟರೆ ಅವ್ರು ಎಲ್ಲಿದ್ದಾರೆ ಏನದಾರ ಅದು ಗೊತ್ತಾಗವಲ್ತು ನಮ್ಗೆ, ಸಿಗವಲ್ದು. ಮೇನಾಗಿ ಅವರು ಪ್ರಾಪರ್ ಎಲ್ಲಿಯವ್ರು ಅಂತಲೇ ನಂಗೆ ಗೊತ್ತಿಲ್ಲ. ಅದು ಅದು ತೊಂದರೆ ಆಗಿದ್ದು. ನಾವು ಅಂದರೆ ಸುಳ್ಳು ಈ ಥರ ಫ್ರಾಡ್ ಮಾಡ್ಬೇಕನ್ನೋರು ಹೆಂಗಾದ್ರೂ ಫ್ರಾಡ್ ಮಾಡ್ತಾರೆ. ಏನಾದರೂ ಒಂದು ಸುಳ್ಳು ಪ್ರೂಫ್ ಆದರೂ ತೋರಿಸಿ ನಾವು ಇಲ್ಲಿಯವ್ರು ಅಂತ ಹೇಳ್ಕೊತಾರೆ, ಹೇಳ್ಕೊಂಡಿರ್ತಾರೆ. ಅದು ನನಗೆ ಗದಗ್ನವ್ರು ಅಂತಲೇ ಹೇಳಿದರು ಅವರು. ಹಾಗಾಗಿ ನಾನು ಅದನ್ನ ನಂಬಿಟ್ಟಿದ್ದೆ, ಗದಗ್ನವ್ರು ಅಂತ ಅಂದ್ಕೊಂಡಿದ್ದೆ. ಆದ್ರೆ ಅವರು ಗದಗ್ನವ್ರಾಗಿದ್ರೆ ಗದಗ್ನಾಗ ಸಿಗ್ಬೇಕು ಅವರು. ಆದ್ರೆ ಗದಗ್ನಾಗ ಎಲ್ಲೂ ಸಿಗಕತ್ತಿಲ್ಲ. ಯಾಕಂದ್ರೆ ಅಲ್ಲಿ ನನ್ನ ಜೊತೆ ಹಿಂಗೆ ಬೇರೆ ಬೇರೆ ಜನಗಳೆಲ್ಲ ಬುಕ್ ಮಾಡಿರ್ತಾರಲ್ಲ, ಅವರು ಒಂದಿಷ್ಟು ಜನ ಹುಡ್ಕ್ಯಾರಂತ ಅವ್ರಿಗೆ ಸಿಕ್ಕಿಲ್ಲ. ಗದಗ್ನವ್ರಾದ್ರೆ ಅದು ಈಸಿಯಾಗಿ ಹಿಡಿಬೋದಿತ್ತು. ಅದು ಅವನು ಗದಗ್ನವನು ಆಗಿರೋಕ್ಕಿಲ್ಲ. ಯಾಕೆ ನಮ್ಗೆ ಈಗ ಅನ್ಸಕತ್ತೈತೆ, ಯಾಕಂದ್ರೆ ಫೇಕ್ ಡಾಕ್ಯುಮೆಂಟ್ ತೋರಿಸಿರ್ಬೋದು, ID card ಅವೆಲ್ಲ ಫೇಕಾಗಿ ಮಾಡಿಸಿರ್ಬೋದು ಅಂತೇಳಿ. ಏನೋ ಕೆಟ್ಟ ಮೇಲೆ ಬುದ್ಧಿ ಬರ್ತಲ್ಲ ಅಂತಾರಲ್ಲ, ಹಂಗಾತು ನನ್ಗೆ. ಇವ್ರು ನೋಡಿದ್ರೆ ಅದು ನೆನಪಾದಾಗೆಲ್ಲ ಹೋಗಿ ಹೋಗಿ ತೊಗೊಂಬಾ, ಹೋಗಿ ತೊಗೊಂಬಾ ರೊಕ್ಕನ ಅಂತಂತಾರೆ.
ಏನೇ ಇರಲಿ.
ಹಾಗೆ ನೀವು ಅಂತೀರಿ ನಿಮ್ಗೆ ಆ ನೋವು ಇಲ್ಲ ಅಂತ ಹೇಳಿದ್ರಿ ಆ ವಿಡಿಯೋದಾಗ. ನೋವು ಪಟ್ರೆ ಏನು ಬರ್ತೈತೆ ಹೇಳ್ರಿ, ಕೈ ಮೀರಿ ಹೋಗೇ ಬಿಟ್ಟೈತೆ.
ಯಪ್ಪ,
ಅದನ್ನ ಯೋಚನೆ ಮಾಡ್ಕೊತ ಅತ್ಕೊಂತ ಕುಂತ್ರೆ ಬರ್ತಾರೆ ರೊಕ್ಕ ಇಲ್ಲ. ಇರೋ ಅಷ್ಟಿಷ್ಟು ಜೀವನದ ನೆಮ್ಮದಿ ಸತಿ ಕಳ್ಕೊಬೇಕಾಗತ್ತೆ ನಾನು. ಹಾಗಾಗಿ ನೋವಂತೂ ಐತಿ, ಹಂಗಂತ ಅದನ್ನ ತೋರ್ಸ್ಕೊಂತ ಕುಂದ್ರಕ್ಕಾಗಲ್ಲ.
ನನಗಂತೂ ಮೈಯ ಉರಿತೈತ್ರಿ. ತಿಂದಿದ್ದೆಲ್ಲ ಉಂಡಿದ್ದೆಲ್ಲ 1 ಲಕ್ಷ ರೂಪಾಯಿ ಮತ್ತು ಅಡ್ಡಾಡೋದು ಖರ್ಚು ಒಂದು 10,000 ರೂಪಾಯಿ ಖರ್ಚು ಬಂದಿತ್ತು ಅದು ಅಲ್ಲೋಟ್ ಇಲ್ಲೋಟ್ ಅಂತಂದ್ರೆ.
2 EMI ಇದು ಕೊಟ್ಟಿದ್ವಿ.
ಹ್ಞೂ.
ಎಷ್ಟು ಈಗ ನೀವು ಹೆಂಗೆ ಹುಡ್ಕೋದು ಏನೋ ನೀವು ಅಂದಿದ್ರೆ ಕಂಪ್ಲೇಂಟ್ ಅದನ್ನ ಇದು ಮಾಡ್ರಿ ಅಂತೇಳಿ ಕಂಪ್ಲೇಂಟ್ ಕೊಡೋದು ನನಗೆ ಅದೊಂದು ಅದರ ಅಷ್ಟು ಮಾಹಿತಿ ಇಲ್ಲ ಬಿಡು ಕೊಡೋದು.
ಆದ್ರೆ ಅದು ಮುಂದುವರ್ಸಲ್ಲ, ಈ ಥರದ್ದು ಭಾಳ ಆಗಿರ್ತಾವೆ. ಅವರೆಲ್ಲ ಸೇರಿ ಎಷ್ಟು ಜನ ಇಂಥ ಇದ್ರೊಳಗೆ ನೀವು ಹಿಂಗೆಲ್ಲ ತೊಗೋತಾರೆ.
ನಮ್ಗೆ ಬೈತಾರೆ ಅವ್ರು, ಅದು ಬಿಟ್ರೆ ಅದಿಲ್ಲ.
ಅದು ಉಪಯೋಗ ಅಡ್ಡಾಡ್ಬೇಕು, ಗದಗ ಬಾಗಲಕೋಟೆ ಅಡ್ಡಾಡ್ಬೇಕು ಅನ್ನೋದು ಬಿಡು.
ಹಂಗೆ ಅಲ್ಲಿ ಹೋಗಿ ಅಡ್ಡಾಡ್ಬೇಕು ರೀ. ಇಲ್ಲಿ ದುಡಿಮೆ ಬಿಟ್ಟು ನಾನು ನಂಬಿಕೆನ ಬಿಟ್ಟು ಏನು ಅಡ್ಡಾಡ್ತಾರೆ ಅವರು.
ಒಂದು ಫೋಟೋನೇ ಇಲ್ಲ, ಒಂದು ಒಂದು ಆಫೀಸ್ದು ಇಲ್ಲ, ಆಫೀಸ ಕ್ಲೋಸ್ ಮಾಡ್ಕೊಂಡು ಹೋಗ್ಯಾರ ಅಲ್ಲಿ.
ಕಂಪ್ಲೇಂಟ್ ಆದರೂ ಕೊಡ್ಬೇಕು ಅವರು. ಅಲ್ಲೇನೂ ಇಲ್ಲ ಅಲ್ರಿ, ಅದು ಒಂದು ಇದು ಇತ್ತಂತ ಗುರುತು ಇಟ್ಟಿಲ್ಲ, ಹಂಗೆ ಮಾಡಿಬಿಟ್ಟಾರ. ಅಲ್ಲಿ ಬೇರೆ ಇನ್ನೂ ಬಂದ್ಬಿಡೈತೆ ಅಂಗಡಿ. ನಾವೆಲ್ಲ ಧಾರಾವಾಹಿ ಒಳಗೆ ಈಗ ಒಂದು ಮನೆ ಧಾರಾವಾಹಿಗೆ ಒಂದು ಸ್ಟೋರಿ ತೊಗೊಂಡ್ರು, ಡಾಕ್ಟರ್ ಅಂತ ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡು ಬಂದು ಒಂದು ದವಾಖಾನೆ ತೋರಿಸಿರ್ತಾರೆ. ಹೋಗಿ ನೋಡಿದ್ರೆ ಅಲ್ಲಿ ಯಾರೂ ಇರೋದಿಲ್ಲ. ಈ ಥರ ಮೂವಿ ಒಳಗೆ ನೋಡಿರ್ತೀವಿ ನಾವು ಫೇಕ್, ಆ ಸೇಮ್ ಹಂಗೆ ಆಗ್ಬಿಡೈತಿ. ಆ ಆಫೀಸ್ ಅಲ್ಲಿ ಇತ್ತನ್ನ ಅದು ಗುರುತ್ಸತೆ ಇಲ್ಲ, ಅಲ್ಲಿ ಬೇರೆ ಅಂಗಡಿ ಬೇರೆ ಶಾಪ್ ಆಗ್ಬಿಡೈತೆ. ಅದು ಆಫೀಸ್ ಇದ್ದ ಜಾಗನ ಬೇರೆ ಶಾಪ್ ಮಾಡ್ಕೊಂಡಾರ.
ಅದು ನಾವು ಮೊನ್ನೆ ಊರಿಗೆ ಹೋದ್ವಲ್ಲ, ಅವಾಗ ಸ್ವಲ್ಪ ಅದ್ರ ಬಗ್ಗೆ ಸ್ವಲ್ಪ ಅಲ್ಲೇ ನಾವು ಅದು ವಿಡಿಯೋದಾಗ ಹೇಳ್ಕೊಂಡಿಲ್ಲ, ಸ್ವಲ್ಪ ಮಾಹಿತಿ ಕಲೆಕ್ಟ್ ಮಾಡ್ಕೊಂಡ್ವಿ. ಅದೆಲ್ಲ ವಿಚಾರಿಸಿದ್ವಿ. ಮಾಹಿತಿ ಕಲೆಕ್ಟ್ ಅನ್ನೋಕ್ಕಿಂತ ವಿಚಾರಿಸ್ಕೊಂಡ್ವಿ. ಅದು ಶಾಪು ಆಫೀಸನ್ನ ಒಂದು ಶಾಪ್ ಮಾಡ್ಕೊಂಡಾರೆ ಅವರು. ನಮಗೂ ಗೊತ್ತಿಲ್ಲ ಬಿಡ್ರಿ ಅಂತ ಹೇಳಿದ್ರು. ನಾವು ಈಗ ಬಂದೀವಿ, ಇದು ಖಾಲಿ ಇತ್ತಂತೆ, ನಾವು ತೊಗೊಂಡಿವಿ ಅಂತ ಅವ್ರು ಅಂದರು. ಗೊತ್ತಾಗೋಲ್ದು ಏನು ಮಾಡ್ಬೇಕಂತೇಳಿ. ನಾ ಇದುವರೆಗೂ ಯಾವ ಒಂದು ವಿಷಯದಾಗ ಇವ್ರ ಜೊತೆಗೆ ಏನೋ ಸಣ್ಣ ಪುಟ್ಟದಾಗ ಏನಾರು ಅಂತಿದ್ದೆ, ತಮಾಷೆಗೆ ಅಂತಿದ್ರು. ಆದರೆ ಈಗೀಗಂತೂ ಅದು ಅದು ಹಂಗತೆ ಮೋಸ ಹೋದಾಗಿಂದನ ಏನಾರು ಸಣ್ಣ ಪುಟ್ಟ ಜಾಗ ಹೋದಾಗ, ಹೋಗು ಅದನ್ನ ಇಸ್ಕೊಂಬಾ, ಹೋಗಲ್ಲಿ ಇಟ್ಟು ಬಂದೆ ಅಲ್ಲ ತೊಗೊಂಬಾ ಅನ್ನಕ್ಕೆ ಇವ್ರಿಗೊಂದು ಅದೊಂದು ಇದಾಗ್ಬಿಟ್ಟೈತಿ ಅಂತಾರೆ. ಅದೇ ಏನು ತಪ್ಪಲ್ಲ ಬಿಡಿರಿ, ಮತ್ತು ನಾವು ಮಾಡಿದ್ದು ಅಂತ ತಪ್ಪೈತಿ ಅನ್ನೋದು ಸಹಜನ, ಯಾರಿಗಾರು ಸಿಟ್ಟು ಬರ್ತೈತಿ. ಇಲ್ಲಪ್ಪ, ನಮ್ಗೆ ಹೆಚ್ಚೆಚ್ಚಿಗೆ ಐತಿ, ಅದರಿಂದನ ನಾವು ಅಷ್ಟು ದುಡ್ಡಿನ ನೆಸೆಸಿಟಿ ಇಲ್ಲ ಅನ್ನಂಗೆ ಇದ್ದರೆ ಏನೂ ತೊಂದರೆ ಇರ್ತಿದ್ದಿಲ್ಲ. ಒಂದೊಂದು 10-10 ಸಾವಿರ ರೂಪಾಯಿ ಕೊಡಿಸ್ಬೇಕಂದ್ರೆ ಎಷ್ಟು ಕಷ್ಟಪಡ್ತೀವಿ ಈಗ. ಅದರದ್ದು 1 ಲಕ್ಷ ಅಮೌಂಟ್, 1,10,000 ಅಮೌಂಟ್ ನೆನ್ಸ್ಕೊಂಡ್ರೆ ಬೇಜಾರಾಗುತ್ತೆ.
ಅದಕ್ಕೆ ಹೆಣ್ಮಕ್ಳನ್ನ ಮುಂದೆ ಇಟ್ಕೊಂಡು ವ್ಯವಹಾರ ಮಾಡೋದು ಹಿರಿತನಕ್ಕೆ ಬಿಟ್ಟು ಹಿಂಗಾಕೈತಿ.
ಹಿರೇತನಕ್ಕೆ ಬಿಡಬಾರ್ದು. ನಾನು ಒಬ್ಬಾಕೇನು ಹಿರೇತನ ಮಾಡಿಲ್ಲ, ನಿಮ್ಮ ಕರ್ಕೊಂಡು ಹೋಗೀನಿ.
ಸುಮ್ಕೊಂಡ್ರು ಮಾಡಿದ್ರೆ ಮಾಡಿದೆ ಈಗ.
ಹಾಗಾಗಿ ಇಲ್ಲರಿ, ಈ ಥರ ಆಗೈತಿ. ಅವ್ರು ಯಾರು ಏನು ಸಿಕ್ಕಿಲ್ಲ. ದೇವರು ಆತ ಏನಂತಾರಲ್ಲ ಒಂದು ಶಾಸ್ತ್ರ, ಕೈಯಿಂದ ಕೈ ಬಿಟ್ಟು ಹೋದ ದುಡ್ಡು
ಬರೋಲ್ಲಪ್ಪ ನಿಂದ್ರು.
ಏನೋ ಏನೋ ಅಂತಾರೆ ಹಂಗೆ ರೀ, ಒಳ ಬರಲ್ಲ ಅಂತಾರಲ್ಲ ಹಾಗೆ ಹಂಗಾಗ್ಬಿಟ್ಟೈತಿ.
ಮಾತು ತೊಳೆದ್ರಾಯ್ತು ಮುತ್ತು ತೊಳೆದೈತೆ ಅಂತಾರೆ.
ಅದ ಇನ್ನೊಂದು ಏನೋ ದುಡ್ಡಿಂದ ಏನೋ ಅಂತಾರೆ.
ಕೊಟ್ಟಂಗೆ ಕೊಡಂಗೆ ಇಸ್ಕೊಂಡು ವೀರಭದ್ರ.
ಇಷ್ಟ ಐತೆ ಸ್ನೇಹಿತರೆ ಅದ್ರದ್ದು. ನೋಡೋಣ, ಆದ್ರೆ ಅಡ್ಡಾಡಿದ್ರೆ ಏನಾದರೂ ಹುಡುಕಿದ್ರೆ ಏನಾದರೂ ಮಾಡ್ಕೊಳ್ಳೋ ಸಾಧ್ಯತೆ ಐತೆ ಏನೋ ಗೊತ್ತಿಲ್ಲ. ಆದ್ರೆ ನಮ್ಗೆ ನಮ್ಮ ಸಿಚುವೇಶನ್ ಹೆಂಗೈತೆ ಗೊತ್ತೈತಲ್ಲ ನಿಮ್ಗೆ. ನಾವು ಇಲ್ಲಿರ್ತೀವಿ, ಇವ್ರ ಕಡೆ ದುಡಿಮೆ ಈ ಕಡೆ ಇಲ್ಲಾಂದ್ರೆ EMI ಕಟ್ಟವು, ಅಂಗಡಿ ಬಾಡಿಗೆ ಎಲ್ಲ ಮೈ ಮೇಲೆ ಬರ್ತಾವೆ. ಆಮೇಲೆ ಅದು ಅಡ್ಡಾಡೋದಕ್ಕೆ ಹೆಚ್ಚೆಚ್ಚಿಗೆ ದುಡ್ಡು ಖರ್ಚು ಮಾಡ್ಕೊಂಡು ಅಡ್ಡಾಡ್ಬೇಕು ರೀ. ಎಲ್ಲಿ ಅದಾರ ಏನಂತಾರೆ ಗೊತ್ತಿದ್ರೆ, ಇಂಥ ಪ್ಲೇಸ್ ಇಲ್ಲಿ ಅದಾರಪ್ಪ, ಒಂದು ಅಡ್ರೆಸ್ ಅಂತ ಸಿಕ್ತಂದ್ರೆ ಹೋಗ್ಬೋದು. ಅದೇ ಇಲ್ಲ ಅಂದಮೇಲೆ ಹೆಂಗೆ ಹುಡುಕ್ ಹೆಂಗೆ ಇದು ಮಾಡ್ಬೇಕು ಗೊತ್ತಾಗುತ್ತೆ.
ಎಷ್ಟು ವರ್ಷ ಆಯ್ತು ಆಗಿ? ಎಷ್ಟನೇ ವರ್ಷ ನೆನಪು?